ಆದ್ರೆ ಇಲ್ಲೂ ಕೂಡ ಹೇಳ್ತೀನಿ ದಯ ಮಾಡಿ ಅಯ್ಯೋ ಪಾಪನ ಕೇಳ್ಬೇಡ್ರಿ ಅವ್ರಗ್ ಸಿಂಪತಿ ಬೇಕಾಗಿಲ್ಲ ನ್ಯಾಯವಾದ ಬೆಲೆ ಕೊಟ್ಬಿಡ್ರಿ ಸಾಕು ಹೌದಲ್ಲ ಒಬ್ಬ ರೈತ ಎಷ್ಟು ಮುಖ್ಯ ಆಗ್ತಾನೆ ಅನ್ನೋದಕ್ಕೆ ಪ್ರತಿಯೊಬ್ರು ಯಾರ್ಯಾರಿಗೆ ಜಾಗ ಇಟ್ಕೊಂಡಿದ್ದೀರಾ ಇವತ್ತೆಲ್ಲ ಕೋಟಿ ಗಟ್ಲೆ ಅದಕ್ಕೆ ಬೆಲೆ ಬಂದಿದೆ ದಯವಿಟ್ಟು ಮಾರ್ಕೊಳಕ್ ಹೋಗ್ಬೇಡ್ರಿ ಇವತ್ತು ಜಾಗಗಳು ಮಾರ್ಕೊಂಬಿಟ್ರೆ ನಾಳೆ ಜಾಗ ಸಿಗಲ್ಲಣ್ಣ ಅಕ್ಕಿ ಬೆಳೆಯಕ್ಕಲ್ಲ ಗೆಡ್ಡೆ ಗಿನ್ಸ್ ಬೆಳ್ಕೊಳಕ್ಕೂ ಜಾಗ ಇರಲ್ಲ ಸೊ ಆದ್ರಿಂದ ದಯಮಾಡಿ ರೈತರಿಗೆ ತಮ್ಮ ನ್ಯಾಯವಾದ ಬೆಲೆನ ಹಾಕೊಡ್ರಿ ರೈತನ ತುಂಬಾ ಗೌರವ ಕೊಡಿ ಯಾಕಂದ್ರೆ ಈಗ ನಾವು ಓಡೋದಲ್ಲ ನಿಜವಾಗ್ಲೂ ರೈತನ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಎಲ್ಲಾರ ಮನೇಲೂ ಒಂದು ಚಾಪರ್ ಇರ್ತದೆ ಅವನ್ ಆಕ್ಚುಲಿ ಮೇಲೆ ಓಡೋದು ಬೇಡ ಬರೀ ಗಾಳಿಲೆ ಓಡಾಡ್ಬೋದು ಹೌದ ಇವತ್ತು ಈ ಸಿನಿಮಾಗ ಬಂದು ನೀವೆಲ್ಲ ಸಪೋರ್ಟ್ ಕೊಟ್ಟಿದ್ದೀರಾ ಆಯ್ತು ಐವತ್ತಾರು ಸಿನಿಮಾ ಆಗೋಯ್ತು ನಮಗೂ ವಯಸ್ಸು ಆಗ್ತಾ ಇದೆ ಹೌದು ಒಪ್ಕೊಳ್ಳೋಣ ಏ ನಲ್ವತ್ತೇಳು ವರ್ಷ ಆಗೋಯ್ತಪ್ಪ ಆದ್ರೆ ಇವತ್ತು ಇಲ್ಲಿಗೆ ನಮ್ಮ ಚಿತ್ರರಂಗದ ತುಂಬಾ ದೊಡ್ಡ ದೊಡ್ಡ ಕಲಾವಿದ್ರು ಹೀರೋಗಳು ನಮ್ಮ ಹೀರೋಗಳು ನಮ್ಮ ಕನ್ನಡ ಚಿತ್ರರಂಗದ ಹೀರೋಗಳು ಅದು ನಮ್ಮ ಟೈಗರ್ ಆಗ್ಬೋದು ಯಶಸ್ಸೂರ್ಯ ಆಗ್ಬೋದು ಚಿಕ್ಕಣ್ಣ ಆಗ್ಬೋದು ಜಾಯೀದ್ ಆಗ್ಬೋದು ತನ್ವೀರ್ ಆಗ್ಬೋದು ಪ್ರತಿ ಒಬ್ರು ಇಲ್ಲಿಗೆ ಬಂದು ಹರಿಸಿರೋದಿಕ್ಕೆ ಹಾರೈಸಿದಿಕ್ಕೆ ಹಾಗೇನೆ ಸ್ಟೇಜ್ ಮೇಲೆ ಎಲ್ಲಾ ಹೀರೋನ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ನಿಮಗೆಲ್ಲ ಇಷ್ಟೊತ್ತು ಅವ್ರು ಎಂಟರ್ಟೈನ್ ಮಾಡಿದ್ರು ಸೊ ಅವ್ರಿಗೂ ಕೂಡ ತುಂಬಾ ಥ್ಯಾಂಕ್ಸ್ ಅಷ್ಟಲ್ದೇನೆ ಇಡೀ ಮಂಡ್ಯ ಜಂತೆ ಒಂದೇ ಹೇಳ್ತೀನಿ ಅಣ್ಣ ನಾವು ಅವತ್ತು ಹೇಳೋದು ಒಂದೇ ಮಾತು ಅಂದ್ರೆ ಇದು ರಾಜಕೀಯವಾಗಲ್ಲ ದಯಮಾಡಿ ಬೇಜಾರ್ ಮಾಡ್ಕೋಬೇಡಿ ಚಿತ್ರರಂಗದಲ್ಲೆಲ್ಲ ಏನು ಹೇಳಿದ್ರು ಕೂಡ ನಾವು ಕೋಪ ಮಾಡಿಕೊಳ್ಳಲ್ಲ ಬೇಜಾರ್ ಮಾಡ್ಕೊಳ್ಳಲ್ಲ ನೊಂತ್ಕೊಳ್ಳಲ್ಲ ಸಿನಿಮಾ ಅಷ್ಟೇ ಮಾಡ್ತೀವಿ ಅದು ಅಪ್ಪಟ ಕನ್ನಡ ಸಿನಿಮಾನೇ ನಾನು ಮಾಡೋದು ಸಾಕ್ ಚೆನ್ನಾಗಿದೆ ಅಣ್ಣ ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ ಒಬ್ಬ ಲೂನ್ ಆದ ಓಡಾಡ್ತಿರ ಎತ್ಕೊಂಡ್ಬಂದು ಲ್ಯಾಂಪರ್ ನೀರು ಕುಡ್ಸೋರು ಇದಕ್ಕಿಂತ ಯಾರಿಗಣ ಬೇಕು ಆ ಏನು ಹೊರಗಡೆ ಹೋಗಿದ ತಕ್ಷಣ ಏನು ಹಾಕಿ ಕೊಡ್ತಾರೆ ಅಲ್ಲೂ ಕೊಡೋದು ಅದನ್ನೇ ಸಾಕು ನಾನು ತುಂಬ ಚೆನ್ನಾಗಿದ್ದೀನಿ ಎಲ್ಲಿವರೆಗೂ ನಿಮ್ಗಳಿಗೆ ಎಂಟರ್ಟೈನ್ ಮಾಡೋದಕ್ಕೆ ನನಗೆ ಆಗುತ್ತೋ ಅಲ್ಲಿವರೆಗೂ ಒಳ್ಳೆ ಸಿನಿಮಾ ಕೊಟ್ಟು ನಿಮ್ಗಳಿಗೆ ಎಂಟರ್ಟೈನ್ ಮಾಡಕ್ಕೆ ಇಷ್ಟಪಡ್ತೀನಿ ಖಂಡಿತ ತುಂಬ ಪ್ರಯತ್ನ ಪಡ್ತೀನಿ ಕನ್ನಡ ಕಲಾವಿದ್ರನ್ನ ಸ್ವಲ್ಪ ನಮ್ಮ ಸಿನಿಮಾಗಳಲ್ಲಿ ಹಾಕ್ಕೊಂಡು ಅವ್ರನ್ನ ಎತ್ಕೊಂಡು ಹೋಗ ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಕಲಾವಿದರು ಇದ್ದಾರೆ ಈಗ ನೋಡಿ ಮಾಲಾಶ್ರಿಯವ್ರ ಮಗಳು ಮೊದಲನೇ ಸಲ ಮಾಡ್ತಾ ಇದ್ದಾರೆ ನೀವು ಮಹಾರಾಷ್ಟ್ರ ಎಷ್ಟು ಗೌರವ ಕೊಟ್ರಿ ಎತ್ರಿಗ್ ಬೆಳೆಸಿದ್ರಿ ಅದೇ ರೀತಿ ಅವ್ರಿಗೆಲ್ಲ ಗೌರವ ಕೊಡಿ ಬೆಳೆಸಿ ಅಂತ ಕೇಳ್ಕೊಳ್ತೀರಿ ಎಲ್ಲ ನಮ್ಮ ಕನ್ನಡ ಹೀರೋಗಳಿಗೂ ತಮ್ಮ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಯಾಕಂದ್ರೆ ನಾವು ಯಾವ ಪ್ಯಾನ್ ಇಂಡಿಯಾ ಮಾಡ್ತಿಲ್ಲ ಇವತ್ತು ಹೇಳ್ತಾ ಇರೋದು ಅಪ್ಪಟ ಕನ್ನಡ ಸಿನಿಮಾ ನಾವು ಮಾಡಿ